Hello everyone, welcome back to another video. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ನಾನು ನಿನ್ನೆ ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಅಂದರೆ ಮೈಸೂರು ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ನಾವು ರೆಡಿ ಆಗಿಬಿಟ್ಟು ಇವಾಗ ಹೊರಟ್ವಿ. ಆನ್ the way ನಮ್ಮ ತಂಗಿನ ಪಿಕಪ್ ಮಾಡ್ಕೋಬೇಕಿತ್ತು, ಹಾಗಾಗಿ ಹೊರಟಿದ್ದೀವಿ. ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತಂದು ಹೇಳ್ಬಿಟ್ಟು ಕಾಮತ್ ಹೋಟ್ಲಲ್ಲಿ ಟಿಫನ್ಗೆ ಬಂದಿದ್ವಿ ಎಲ್ರೂ. ಅವ್ರಿಗೆ ಏನೇನು ಬೇಕೋ ಅದನ್ನ ಎಲ್ಲರೂ ಆರ್ಡ್ರ್ ಮಾಡಿಕೊಂಡು ತಗೋತಾ ಇದ್ದರು. ಇಡ್ಲಿ, ದೋಸೆ, ಇಡ್ಲಿ ವಡ, ಅದಾದಮೇಲೆ ಪೂರಿ, ಕೇಸರಿ ಬಾತ್ ಎಲ್ಲ ಅವ್ರಿಗೇನು ಇಷ್ಟನೋ ಅದನ್ನೆಲ್ಲ ಆರ್ಡ್ರ್ ಮಾಡಿಕೊಂಡ್ರು. ನನಗೆ ಕೇಸರಿ ಬಾತ್ ಮತ್ತು ಪೂರಿನ ತೊಗೊಂಡಿದ್ದೆ ನಾನು. ಸೊ ಟಿಫನ್ ಚೆನ್ನಾಗಿತ್ತು. ಅದಾದಮೇಲೆ ನಮ್ಮ ತಂಗಿನ ಪಿಕಪ್ ಮಾಡಿಕೊಂಡು ಇವಾಗ ನಾವು ಮಾಲ್ಗೆ ಬಂದಿದ್ವಿ. ನೋಡಿ, ನಾನು ಯಾವಾಗಲೂ ಮೈಸೂರಲ್ಲಿದ್ದಾಗ ಇದೇ ಮಾಲಲ್ಲೇ ನಾನು ಬಟ್ಟೆನ ಪರ್ಚೇಸ್ ಮಾಡ್ತಾ ಇದ್ದಿದ್ದು. ಬ್ರ್ಯಾಂಡ್ ಫ್ಯಾಕ್ಟ್ರಿ ಅಂತಂದು ಹೇಳ್ಬಿಟ್ಟು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ ಅನ್ಕೋತೀನಿ. ನಾವು ಒನ್ ಇಯರ್ ಮೈಸೂರಲ್ಲೇ ಇದ್ವಿ. ತುಂಬಾ ಚೆನ್ನಾಗಿತ್ತು ಮೈಸೂರು. ನನಗೆ ಅದು ಅಂದರೆ ತುಂಬಾ ಇಷ್ಟ. ನಾನು ಅದನ್ನು ಮಿಸ್ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಇಯರ್ಲಿ ಒಂದು ಟೈಮ್ ಮೈಸೂರಿಗೆ ಹೋಗಿ ಬರಬೇಕು ಅನ್ನೋದೇ ನನ್ನ ಆಸೆ. ಈಗ ಶಾಪಿಂಗೆಲ್ಲ ಮುಗಿಸ್ತಾ ಇದ್ದೀವಿ ನಾವು. ಶಾಪಿಂಗೆಲ್ಲ ಮುಗಿಸಾದ್ಮೇಲೆ ಇಲ್ಲಿ ಬಿಲ್ನ ಹಾಕಿಸ್ತಾ ಇದ್ದರು ಹಸ್ಬೆಂಡು. ಬಿಲ್ನ ಹಾಕ್ಸ್ಬಿಟ್ಟು ಹೊರಟ್ವಿ ನಾವು. ಸೊ ನಮ್ಮ ಹಳೆ ಮನೆ ಹತ್ರ ಹೋಗೋಣ, ನಾವಿದ್ದಿದ್ದ ಮನೆ ಹತ್ರ ಹೋಗೋಣ ಅಂತಂದು ಹೇಳ್ಬಿಟ್ಟು ಹೊರಟ್ವಿ. ನಾನು ಯಾವಾಗ ಮೈಸೂರಿಗೆ ಬಂದರೂ ಇಲ್ಲಿ ವಿಸಿಟ್ ಮಾಡೇ ಮಾಡ್ತೀನಿ. ನನಗೆ ತುಂಬ ಇಷ್ಟವಾಗಿರೋ ಪ್ಲೇಸ್ ಅಂದರೆ ಈ ಮನೆ. ನನಗೆ ಈ ಮನೆಯಲ್ಲಿ ತುಂಬಾ ನೆನಪುಗಳಿವೆ, ಹಾಗಾಗಿ ಒಂದು ಸಲ ವಿಸಿಟ್ ಮಾಡ್ತೀನಿ ನಾನು ಬಂದಾಗೆಲ್ಲ. ಅಲ್ಲಿಂದ ಬಂದಮೇಲೆ ತುಂಬಾ ಹೊಟ್ಟೆ ಹಸಿತಿತ್ತು ಅಂತಂದು ಹೇಳ್ಬಿಟ್ಟು ಹೋಟ್ಲಿಗೆ ಬಂದ್ವಿ. ಇಲ್ಲಿ ನೋಡಿ, ಈ ಹೋಟ್ಲಲ್ಲಿ ಸ್ಪೆಷಾಲಿಟಿ ಏನು ಅಂತಂದರೆ ಬುದ್ಧನ ಸ್ಟ್ಯಾಚು ಇದೆ. ಅದಕ್ಕೆ ಈ ಥರ ನೀರನ್ನ ಬಿಟ್ಟಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಅದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದೆ ನಾನು ಇದಕ್ಕೆ. ಇಲ್ಲಿ ಮೆನುನ ತಗೊಂಡು ಅವ್ರಿಗೇನು ಬೇಕೋ ಅದನ್ನ ಎಲ್ಲರೂ ಆರ್ಡ್ರ್ ಮಾಡ್ತಾಯಿದ್ರು. ಸೊ ಎಲ್ಲರೂ ಫುಲ್ ಮೀಲ್ಸೇ ಹೇಳಿದ್ವಿ ನಾವು, ಯಾವುದೇ ರೀತಿ ಟಿಫನ್ ಐಟಮ್ಸ್ನ ಹೇಳಿರಲಿಲ್ಲ. ನೋಡಿ, ಇವಾಗ ಅವರು ಟೊಮೊಟೊ ಸೂಪ್ನ ಹೇಳಿದ್ವಿ, ಹಾಗಾಗಿ ಅವ್ರು ತೊಗೊಂಬಂದು ಕೊಟ್ಟರು. ಟೊಮೊಟೊ ಸೂಪ್ ಅಂತೂ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಹೋಟ್ಲು ಊಟ ಕೂಡ ಚೆನ್ನಾಗಿತ್ತು. ಸೊ ನಾವು ಮೈಸೂರಲ್ಲಿದ್ದಾಗ ಈ ಹೋಟ್ಲ್ ಇರಲಿಲ್ಲ, ಇದು ಹೊಸ್ದಾಗಿ ಮಾಡಿದ್ದಾರೆ ಅನಿಸುತ್ತೆ. ಓಕೆ, ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಫುಲ್ ಮೀಲ್ಸೇ ತೊಗೊಂಡಿದ್ವಿ ನಾವು.
ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಚರ್ಚ್ ಕಡೆ ಹೊರಟ್ವಿ. ಸೊ ನಾವಿಲ್ಲಿದ್ದಾಗೆಲ್ಲದನ್ನು ನೋಡಿದ್ದೀವಿ. ಅಂಕಲ್ ಮತ್ತು ಆಂಟಿಗೆ ಎಲ್ಲ ತೋರ್ಸೋಣ ಅಂತಂದು ಹೇಳಿ ಇವಾಗ ಚರ್ಚ್ ಕಡೆ ಬಂದಿದ್ದೀವಿ ನೋಡಿ. ಚರ್ಚ್ ತುಂಬಾ ಚೆನ್ನಾಗಿದೆ, ತುಂಬಾ ದೊಡ್ಡದಿದೆ ಮೈಸೂರಲ್ಲಿ. ಈಗ ಅದಾದಮೇಲೆ ನಾನು ಒಳಗೆ ಹೋಗ್ತಾ ಇದ್ದೀನಿ. ಇವರೆಲ್ಲರೂ ಒಳಗಡೆ ಹೋಗಿದ್ರು, ನಾನು ಮತ್ತು ನಮ್ಮ ತಂಗಿ ಮಾತಾಡ್ತಾ ಹಾಗೆ ಒಳಗಡೆ ಹೋದ್ವಿ ಇಬ್ಬರು. ನೋಡಿ, ಇದು ಒಳಗಡೆ ವ್ಯೂ. ಸೊ ಅವರು ಆ್ಯಕ್ಚುಲಿ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳಿದ್ರು. ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡೆ ನಾನು. ಅಲ್ಲಿ ನೋಡಾದಮೇಲೆ ಇವಾಗ ಅರಮನೆ ಕಡೆ ಬಂದ್ವಿ ನಾವು. ಆ್ಯಕ್ಚುಲಿ ಸ್ಯಾಟರ್ಡೆ ಸಂಡೇ ಇಲ್ಲಿ ಅರಮನೆಗೆಲ್ಲ ಲೈಟ್ಸ್ ಹಾಕ್ತಾರೆ. ಯಾರಾದರೂ ಮೈಸೂರಲ್ಲಿ ನನ್ನ ವೀಡಿಯೋಸ್ ನೋಡ್ತಾಯಿದ್ರೆ ಅವ್ರಿಗೆ ಗೊತ್ತಿರ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಲೈಟಿಂಗ್ಸ್ ಎಲ್ಲ ಹಾಕಿದಾಗ. ಸೊ ಇವಾಗ ಮಳೆ ಬರ್ತಿತ್ತು ಅಂತಂದು ಹೇಳ್ಬಿಟ್ಟು ಹಾಕಿರಲ್ಲ ಅನಿಸುತ್ತೆ ನನಗೆ. ಮೇ ಬಿ ನಾವು ಅವ್ರು ಲೈಟ್ ಹಾಕೋ ಅಷ್ಟೊತ್ತನ ನಾವು ಇರಲಿಲ್ಲ ಅಲ್ಲಿ, ಯಾಕಂದರೆ ಮಳೆ ಬರ್ತಾಯಿತ್ತು ಅಂತಂದು ಹೇಳ್ಬಿಟ್ಟು ರೂಮ್ಗೆ ರಿಟರ್ನ್ ಆದ್ವಿ ನಾವು. ಸೊ ನೋಡಿ, ಇವಾಗ ಒಳಗೆ ಹೋಗ್ತಾ ಇದ್ದೀವಿ. ಮೈಸೂರು ಅರಮನೆ ಅಂತೂ ತುಂಬಾ ದೊಡ್ಡದಿದೆ, ತುಂಬಾ ಚೆನ್ನಾಗಿದೆ. ಹಳೆ ಕಾಲದಲ್ಲಿ ರಾಜರೆಲ್ಲ ಯಾವ ರೀತಿ ಕಟ್ಸಿದ್ದಾರೆ ನೋಡಿ ಅರಮನೆನ, ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ. ಅವಾಗೇನೆ ಆ ಥರ ಪ್ಲ್ಯಾನ್ ಹಾಕ್ಬಿಟ್ಟು ಕಟ್ಸಿದ್ದಾರೆ ಅವರು. ಅಂದರೆ ಅವಾಗ ಎಷ್ಟು ಬ್ರಿಲಿಯಂಟ್ ಇರ್ಬೋದು ಮನುಷ್ಯರು ಅಲ್ವಾ. ಅದಾದಮೇಲೆ ಇಲ್ಲಿ ಒಳಗಡೆ ಬಂದ್ವಿ. ಇಲ್ಲಿ ಶಾಪಿಂಗ್ ಏರಿಯಾ ಅಂತ ಮಾಡಿದ್ದಾರೆ, ಒಂದು ಒಂದು ಎಂಟ್ರೆನ್ಸಲ್ಲೇ ಮಾಡಿದ್ದಾರೆ ಇದನ್ನು. ಸೊ ಇಲ್ಲಿ ಕೂಡ ವಿಡಿಯೋ ಅಷ್ಟೊಂದು ಅಲೋ ಇರಲಿಲ್ಲ, ಹಾಗಾಗಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇವಾಗ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ ಅರಮನೆ ಒಳಗಡೆ. ಅರಮನೆ ಒಳಗಡೆ ಏನೇನಿದೆ ಅಂತ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಯಾಕಂದರೆ ಅಷ್ಟು ದೊಡ್ಡ ಅರಮನೆನ ಎಲ್ಲ ವಿಡಿಯೋ ಮಾಡಿಕೊಂಡು ಕವರ್ ಮಾಡ್ಕೊಳಕ್ಕಾಗೋದಿಲ್ಲ, ಹಾಗಾಗಿ ಸ್ವಲ್ಪನೇ ವಿಡಿಯೋನ ಮಾಡ್ಕೊಂಡಿದ್ದೀನಿ ನಾನು. ನೋಡ್ಬೋದು, ಇಲ್ಲಿ ಅವರು ಯೂಸ್ ಮಾಡಿರ್ತಕ್ಕಂಥ ಗೊಂಬೆಗಳನ್ನೆಲ್ಲ ಇಟ್ಟಿದ್ದಾರೆ. ಒಳಗಡೆ ಗೊಂಬೆಗಳಿವೆ, ಈ ಥರ ಕ ತೇರ್ ಥರ ಮಾಡಿದ್ದಾರೆ ಏನೋ ಚೆನ್ನಾಗಿತ್ತು. ಯೂನಿಕ್ಕಾಗಿ ಎಲ್ಲ ಡಿಸೈನ್ಸ್ನ ಮಾಡಿದ್ದಾರೆ. ಅದಾದಮೇಲೆ ಇಲ್ಲಿ ಒಂದು ವ್ಯೂ ಕಾಣಿಸ್ತಾ ಇದೆ ನೋಡಿ. ಇದು ಓಪನ್ ಏರಿಯಾ ಥರ, ಆ ಕಡೆ ಈ ಕಡೆ ಎಲಿಫೆಂಟ್ನ ಈ ಥರ ಹಾಕಿದ್ದಾರೆ. ಇದೇ ಓಪನ್ ಏರಿಯಾ ಥರ ಇದೆ ಅರಮನೆಯಲ್ಲೆಲ್ಲ. ತುಂಬ ಚೆನ್ನಾಗಿದೆ, ಫುಲ್ಲು ದೊಡ್ಡದಿದೆ. ಇಲ್ಲಿ ಗೋಡೆ ಮೇಲೆಲ್ಲ ಅವರು ಸೈನಿಕರು, ರಾಜ ಇರೋದನ್ನೆಲ್ಲ ಪೇಂಟ್ ಮಾಡಿದ್ದಾರೆ. ಇದು ಫೋಟೋ ಅಲ್ಲ, ಪೇಂಟ್ ಮಾಡಿರೋದಿದು.
ಅವತ್ತು ನಾವು ಹೋದ ದಿನ ಫುಲ್ಲು ಕ್ರೌಡ್ ಇತ್ತು, ಯಾಕಂದರೆ ಅದು ಸ್ಯಾಟರ್ಡೇ ಆಗಿರೋದ್ರಿಂದ ಫುಲ್ಲು ಕ್ರೌಡ್ ಇತ್ತು, ತುಂಬಾ ಜನ ಇದ್ದರು ಅರಮನೆ ನೋಡೋಕೆ ಬಂದಿರೋರು. ನಾವು ಸುಮಾರು ಇದು ಲೆಕ್ಕನೇ ಇಲ್ಲ ನಾನು ಅರಮನೆಗೆ ಹೋಗಿರೋದು, ಅಷ್ಟೊಂದು ಸಾರಿ ಹೋಗಿದ್ದೀನಿ ನಾನು ಅಲ್ಲಿ ಮೈಸೂರಲ್ಲಿದ್ದಾಗೆಲ್ಲ ಅರಮನೆಗೆ. ಈಗ ನೋಡ್ತಿರ್ಬೋದು ಅವಾಗಿನ ಕಾಲದಲ್ಲೇ ವುಡ್ ವರ್ಕ್ ಹೇಗಿದೆ ಅಂತಂದು ಹೇಳ್ಬಿಟ್ಟು. ಅದಾದಮೇಲೆ ಇಲ್ಲಿ ರಾಜ ಮತ್ತು ರಾಜರ ಕುಟುಂಬದವ್ರನ್ನ ಫೋಟೋ ಮಾಡಿ ಫ್ರೇಮ್ ಥರ ಹಾಕಿದ್ದಾರೆ ಗೋಡೆಗಳ ಮೇಲೆ. ಅವ್ರ ಫ್ಯಾಮಿಲಿನ ರೀಕ್ರಿಯೇಟ್ ಮಾಡಿದ್ದಾರೆ ಇಲ್ಲಿ. ಈ ಫೋಟೋ ಇದೆ ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮಗು ಇದ್ದಾಗ ತೆಗ್ಸಿರೋ ಫೋಟೋ ಅದು, ಎಷ್ಟು ಚೆನ್ನಾಗಿದೆ. ಇನ್ನಿವರು ಬ್ರಿಟಿಷರು. ಅದಾದಮೇಲೆ ಇಲ್ಲಿ ಒಳಗಡೆ ಬಂದರೆ ಮಿರರ್ ಫುಲ್ಲು ಬೆಳ್ಳಿ ಮಿರರ್ ಇದೆ. ಅದಾದಮೇಲೆ ಬೆಳ್ಳಿ ಕುರ್ಚಿಗಳಿವೆ ಇಲ್ಲೆಲ್ಲ, ಅವ್ರು ರಾಜರು ಯೂಸ್ ಮಾಡ್ತಾ ಇದ್ದಿದ್ವು. ಆ ಕಾಲ್ಗಳನ್ನ ನೋಡಿ, ಕೆಳಗಡೆ ಗ್ಲಾಸ್ ಇದೆ, ಅದಾದಮೇಲೆ ಬೆಳ್ಳಿ ಇದೆ. ಆ ಕಡೆ ಕಾರ್ನರಲ್ಲೊಂದು ಮತ್ತು ಈ ಕಡೆ ಕಾರ್ನರಲ್ಲೊಂದು ಮಿರರ್ನ ಇಟ್ಟಿದ್ದಾರೆ, ಬೆಳ್ಳಿ ಮಿರರ್ನ. ನಾನು ಅವಾಗಲೇ ಹೇಳಿದ್ನಲ್ಲ ಓಪನ್ ಏರಿಯಾ ಅಂತಂದು ಹೇಳ್ಬಿಟ್ಟು. ಮೇಲ್ಗಡೆ ಸೆಕೆಂಡ್ ಸ್ಟೆ ಸ್ಟೆಪ್ಪಲ್ಲಿ ನೋಡಿದರೆ ಕಿಟಕಿಯಿಂದ ಈ ಥರ ವ್ಯೂ ಕಾಣಿಸುತ್ತೆ ನೋಡಿ. ಅದ್ರೊಳಗಡೆ ದೊಡ್ಡ ಹಾಲ್ ಇದೆ ಅಲ್ಲಿ, ಅವಾಗ ರಾಜರು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಿರ್ತಕ್ಕಂಥ ಹಾಲು ಅಂತ ಹೇಳ್ತಾರೆ ಅದಕ್ಕೆ. ಅದಾದಮೇಲೆ ಈ ಕಡೆ ಬಂದ್ವಿ, ಅಂಬಾರಿನ ನೋಡೋಣ ಅಂತಂದು ಹೇಳ್ಬಿಟ್ಟು. ನೋಡಿ, ಇದೇ ಏಳ್ನೂರ ಐವತ್ತು ಕೆ ಜಿ ಇರ್ತಕ್ಕಂಥ ಅಂಬಾರಿ. ಇಲ್ಲಿ ನೋಡ್ತಿರ್ಬೋದು ಬೆಳ್ಳಿ ಬಾಗ್ಲು, ಇದು ಅಷ್ಟು ಬೆಳ್ಳಿಯೆಲ್ಲ ಯಾವ ಥರ ಕೆತ್ತನೆ ಮಾಡಿದ್ದಾರೆ ಅಂತ ನೋಡಿ, ಎಷ್ಟು ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದ್ದಾರೆ ಆವಾಗಿನ ಕಾಲದಲ್ಲೇ. ಇದಾದಮೇಲೆ ದಸರಾ ಟೈಮಲ್ಲಿ ಆನೆಗಳಿಗೆ ಹಾಕುವಂಥ ಆಭರಣಗಳನ್ನೆಲ್ಲ ಹೊರಗಡೆ ಇಟ್ಟಿದ್ದಾರೆ. ನಾನು ಹೇಳಿದ್ನಲ್ವ ನೈಟ್ ಲೈಟ್ ಹಾಕ್ತಾರೆ ಸ್ಯಾಟರ್ಡೆ ಸಂಡೇ ಅಂತಂದು ಹೇಳ್ಬಿಟ್ಟು ಅರಮನೆಗೆ. ನೋಡಿ, ಸ್ವಲ್ಪನೇ ಲೈಟ್ ಹಾಕ್ತಿದ್ರು, ಫುಲ್ ಲೈಟ್ ಹಾಕಿರಲಿಲ್ಲ, ಸ್ವಲ್ಪ ಒಳಗಡೆ ಒಂದೊಂದು ದೊಡ್ಡ ಬಲ್ಪ್ ಹಾಕಿದ್ರು ಅಷ್ಟೇ. ಸೊ ಇಡೀ ಅರಮನೆಗೆ ಲೈಟ್ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಾವು ನೆಕ್ಸ್ಟ್ ಡೇ ಮಾರ್ನಿಂಗು ಇವಾಗ ಚಾಮುಂಡಿ ಬೆಟ್ಟಕ್ಕೆ ಹೊರಟಿದ್ದೀವಿ ಎಲ್ಲರೂ. ನಮ್ಮ ತಂಗಿನೂ ನಮ್ಮ ಜೊತೆನೇ ಇದ್ಲು.
ಅದಾದಮೇಲೆ ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಂತೂ ಕೇಳಬೇಕಾ, ಸಂಡೇ ಬೇರೆ ನಾವು ಹೋಗಿದ್ದು, ತುಂಬಾ ರಶ್ ಇತ್ತು, ಮಳೆ ಬೇರೆ ಬರ್ತಾ ಇತ್ತು, ಫುಲ್ಲು ಫಾಗು ನೋಡಿ, ಫುಲ್ಲು ಫಾಗ್ ತುಂಬ್ಕೊಂಡ್ಬಿಟ್ಟಿತ್ತು ಬೆಟ್ಟದ ತುಂಬ. ನಾವಿಲ್ಲಿರ್ಬೇಕಾದ್ರೆ ಅರ್ಲಿ ಮಾರ್ನಿಂಗೇ ಹೋಗ್ತಿದ್ವಿ, ಫುಲ್ಲು ಫಾಗ್ ಇದೇ ಥರ ಇರ್ತಿತ್ತು. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗೋದಕ್ಕೆ ಆಲ್ಮೋಸ್ಟ್ ಮಧ್ಯಾಹ್ನನೇ ಆಗಿತ್ತು. ಅದಾದಮೇಲೆ ದಾರಿಲಿ ಹೋಗ್ತಾ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಮೈಸೂರು ಇಡೀ ಮೈಸೂರೇ ಕಾಣಿಸುತ್ತೆ ಇಲ್ಲಿ. ನೋಡ್ತಿರ್ಬೋದು ಇಲ್ಲಿ ಎಷ್ಟು ದೊಡ್ಡದಿದೆ ಮೈಸೂರು ಅಂತಂದು ಹೇಳ್ಬಿಟ್ಟು. ಇಲ್ಲಿಂದ ನೋಡಿದರೆ ಅರಮನೆ, ಲಲಿತ್ ಮಹಲ್ ಎಲ್ಲದನ್ನೂ ಕಾಣಿಸುತ್ತೆ. ಅದಾದಮೇಲೆ ನೆಕ್ಸ್ಟ್ ಮತ್ತೆ ಹೋಗ್ತಾ ಇದ್ವಿ, ಅಲ್ಲೆಲ್ಲ ನೋಡ್ಕೊಂಬಿಟ್ಟು ಮೈಸೂರನ್ನೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟ್ ಹೋಗ್ತಾ ಇದ್ವಿ. ಆನ್ the way ನಮ್ಮ ತಂಗಿನ ಕೂಡ ಡ್ರಾಪ್ ಮಾಡಿ ಅವಳನ್ನ ಇವಾಗ ನಾವು ಅಗೇನ್ ನಮ್ಮ ಜರ್ನಿನ ನಮ್ಮೂರ ಕಡೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಮೈಸೂರಿಗೆ ಟಾಟಾ ಬಾಯ್ ಬಾಯ್ ಹೇಳಿ ನಮ್ಮ ಜರ್ನಿನ ಮತ್ತೆ ನಮ್ಮೂರ ಕಡೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಅದಾದಮೇಲೆ ಆನ್ the way ದಾರಿಲಿ ಮೇಲ್ಕೋಟೆಗೆ ಹೋಗಿದ್ವಿ. ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿ ಅಂತಂದೇಳಿ ಗುಡ್ಡದ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ದೇವಸ್ಥಾನ. ಹೋಗೋಣ ಅಂತ ಹೋದ್ವಿ, ಎಷ್ಟು ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ನಾವು ದೇವಸ್ಥಾನಕ್ಕೆ ಹೋಗಲೇ ಇಲ್ಲ, ಎಲ್ಲರೂ ಹೋದರು, ನಾನು ಮತ್ತು ಚಿನ್ಮಯಿ ಹೋಗಲಿಲ್ಲ, ಫುಲ್ ಮಳೆ ಇರೋದಕ್ಕೆ. ಅದಾದಮೇಲೆ ಮತ್ತೆ ದಾರಿಲಿ ಹೋಗ್ತಾ ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಹೋಗಿದ್ವಿ ನಾವು. ತುಂಬಾ ಚೆನ್ನಾಗಿತ್ತು ಆದಿತ್ಯ ಆದಿಚುಂಚನಗಿರಿ ದೇವಸ್ಥಾನ. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಅಲ್ಲಿಗೆ. ಈ ಕಡೆ ಏನು ಅಷ್ಟೊಂದು ಮಳೆ ಇರಲಿಲ್ಲ, ಹಾಗಾಗಿ ನಾವು ದೇವಸ್ಥಾನ ನೋಡ್ಕೊಂಬರೋಣ ಅಂತ ಹೋದ್ವಿ. ಇಲ್ಲೇನು ಅಷ್ಟೊಂದು ರಶ್ಶು ಇರಲಿಲ್ಲ, ಪರವಾಗಿಲ್ಲ, ಆರಾಮಾಗಿ ಹೋಗಿ ಬಂದ್ವಿ ನಾವು. ಅದಾದಮೇಲೆ ಎಲ್ಲರೂ ಮಾತಾಡ್ಕೋತಾ ಹೋಗ್ತಾ ಇದ್ದೀವಿ ನೋಡಿ ದೇವಸ್ಥಾನಕ್ಕೆ. ಇದೆಲ್ಲ ವಿಡಿಯೋನ ಹಸ್ಬೆಂಡ್ ಮಾಡಿಕೊಟ್ರು, ತುಂಬಾ ಚೆನ್ನಾಗಿ ವಿಡಿಯೋಸ್ ಮಾಡಿದ್ದಾರೆ ಅವರು. ಇಲ್ಲಿ ನೋಡಿ, ಕಾರ್ ಡೈರೆಕ್ಟಾಗೇ ಬರುತ್ತೆ. ಸೊ ಯಾರಾದರೂ ಭಕ್ತಾದಿಗಳು ನಡ್ಕೊಂಬರೋರಿದ್ದರೆ ದೇವಸ್ಥಾನಕ್ಕೆ ಮೇಲ್ಗಡೆ ಇಲ್ಲಿ ಮೆಟ್ಲು ಕೊಟ್ಟಿದ್ದಾರೆ, ಇಲ್ಲಿಂದ ನಡ್ಕೊಂಬರ್ಬೋದು. ಇಲ್ಲಿ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಫುಲ್ಲು ಗ್ರೀನರಿ, ಮಿಡಿಲ್ ನೀರು ಹರಿತಾ ಇದೆ ನೋಡಿ ದೇವಸ್ಥಾನದ ಹತ್ರ. ಈ ದೇವಸ್ಥಾನ ತುಂಬಾ ಪ್ರಶಾಂತವಾಗಿ ತುಂಬಾ ಚೆನ್ನಾಗಿತ್ತು.
ಈ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇಲ್ಲಿ ಮೂಲ ಸ್ಥಳ ಇದೆ ನೋಡಿ, ಕಾಲಭೈರವೇಶ್ವರ ದೇವಸ್ಥಾನದ ಮೂಲ ಸ್ಥಳ ಅದು. ಮತ್ತು ಈ ಕಡೆ ಸೈಡ್ ವ್ಯೂ ಇದು. ಫುಲ್ಲು ಸುತ್ತಮುತ್ತ ಎಲ್ಲ ಗ್ರೀನರಿ, ದೇವಸ್ಥಾನ ಸುತ್ತಮುತ್ತ ಎಲ್ಲ. ಸೊ ಎಲ್ಲ ಗ್ರೀನರಿ ಮಧ್ಯೆ ದೇವಸ್ಥಾನ ಇದೆ ಅನ್ನೋ ಥರ ಫೀಲ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಪೂಜಾ ಸಾಮಾನು ಮತ್ತು ಶ್ರೀನಿಧಿ ಫೋಟೋ ಮತ್ತು ಪೂಜಾ ಸಾಮಾನು ಅಂತ ಒಂದು ಶಾಪ್ ಇತ್ತು. ಅಲ್ಲಿ ಏನಾದರೂ ಸಾಮಾನು ಇದೆಯಾ ಅಂತ ನಾನು ನೋಡೋಕೆ ಹೋಗಿದ್ದೆ. ಈ ಕಡೆ ನೋಡಿ ಚಿನ್ಮಯ್ ಅವನಿಗೆ ಆಟ ಸಾಮಾನು ಬೇಕು ಅಂತ ನೋಡ್ತಾ ಇದ್ದಾನೆ. ಅವನು ಎಲ್ಲೋದ್ರೂ ಅದೇ ಆಟ ಸಾಮಾನು ನೋಡ್ತಾನೇ ಇರ್ತಾನೆ. ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಈ ಕಡೆನೂ ಮೆಟ್ಲು ಕೊಟ್ಟಿದ್ರು, ಅದು ಇನ್ನೂ ಮೇಲ್ಗಡೆ ಒಂದು ದೇವಸ್ಥಾನಕ್ಕೆ ಹೋಗುತ್ತೆ ಅಂತ ಹೇಳಿದರು. ನಾವೇನು ಅಲ್ಲಿಗೆಲ್ಲ ಹೋಗಲಿಲ್ಲ, ಇಲ್ಲೇ ಕಾಲಭೈರವೇಶ್ವರ ಸ್ವಾಮಿಗೆ ಹೋಗಿ ಬಂದ್ವಿ. ಈ ದೇವಸ್ಥಾನ ಇಡೀ ಫುಲ್ಲು ಕಲ್ಲಲ್ಲೇ ಕಟ್ಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಕೂಡ ಯಾವುದೇ ರೀತಿ ಕ್ಯಾಮ್ರಾ ಅಲೋ ಇರಲಿಲ್ಲ, ಬಟ್ ಅಷ್ಟೊಂದು ಸ್ಟ್ರಿಕ್ಟ್ ಏನಿರಲಿಲ್ಲ, ಪರವಾಗಿಲ್ಲ. ಎಲ್ಲರೂ ವೀಡಿಯೋಸ್ನ ಫೋಟೋಸ್ನ ತಕ್ಕೋತಾ ಇದ್ರು. ನಾನು ಹಂಗಾಗಿ ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡೆ ಅಷ್ಟೇ. ಸೊ ಈ ದೇವಸ್ಥಾನನ ಇಡೀ ದೇವಸ್ಥಾನನೇ ಕಲ್ಲಿಂದನೇ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ದೇವಸ್ಥಾನ ಮಾಡಿದ್ದಾರೆ ನೋಡಿ. ತುಂಬ ದೊಡ್ಡದಿತ್ತು ದೇವಸ್ಥಾನ. ದೇವಸ್ಥಾನ ದೊಡ್ಡದಿತ್ತು, ದೇವ್ರ ಮೂರ್ತಿ ಚಿಕ್ಕದಿತ್ತು. ಅದಾದಮೇಲೆ ಕಾಲಭೈರವೇಶ್ವರ ಅರ್ಪಣೆ ಮಂಟಪ ಅಂತೆ ಅದು. ಸೊ ಅದಾದಮೇಲೆ ಅಲ್ಲೆಲ್ಲ ನೋಡಿಕೊಂಡು ನಾವು ನಮ್ಮ ಜರ್ನಿನ ಮತ್ತೆ ನಮ್ಮ ಊರ ಕಡೆ ಕಂಟಿನ್ಯೂ ಮಾಡಿದ್ವಿ. Thank you for the watching.